ಪಾಂಡವಪುರ ತಾಲೂಕಿನ ಉಪವಿಭಾಗೀಯ ಆಸ್ಪತ್ರೆಗೆ ಡಾಕ್ಟರ್ ಪ್ರಸಾದ್ ಭೇಟಿ ನೀಡಿ ಆಸ್ಪತ್ರೆಯ ಆಡಳಿತ ಮಂಡಳಿ ಹಾಗೂ ಆಸ್ಪತ್ರೆಯ ಸ್ವಚ್ಛತೆ ಮತ್ತು ವೈದ್ಯಕೀಯ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದರು. ಮೈಸೂರಿನ ವಿಭಾಗೀಯ ಸಹ ನಿರ್ದೇಶನ ಕಚೇರಿಯ ಉಪನಿರ್ದೇಶಕರಾದ ಡಾಕ್ಟರ್ ಪ್ರಸಾದ್ ಅವರು ದಿಢೀರ್ ಪಾಂಡವಪುರ ಉಪವಿಭಾಗೀಯ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯ ಆಡಳಿತ ವ್ಯವಸ್ಥೆ, ಸ್ವಚ್ಛತೆ, ರೋಗಿಗಳಿಗೆ ನೀಡಲಾಗುತ್ತಿರುವ ಸೇವೆಗಳ ಬಗ್ಗೆ ಪರಿಶೀಲಿಸಿದರು. ಜಿಲ್ಲೆ ಮತ್ತು ತಾಲೂಕು ಮಟ್ಟದ ಎಲ್ಲ ಆಸ್ಪತ್ರೆಗಳಿಗೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಗಳಲ್ಲಿ ಲೆಕ್ಕ ಪರಿಶೋಧನೆ, ಸಿಬ್ಬಂದಿಯ ಹಾಜರಾತಿ, ಸಾರ್ವಜನಿಕರ ಸೌಲಭ್ಯಗಳು ಯಾವ ರೀತಿ ದೊರೆಯುತ್ತಿದೆ ಎಂದು ಮಾಹಿತಿ ಸಂಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಪ್ರಸಾದ್ ಅವರು, ಈ ಬಾರಿ ಕಳೆದ ಬಾರಿಗಿಂತ ಆಸ್ಪತ್ರೆಯ ಸ್ವಚ್ಛತೆ ಮತ್ತು ಒಳರೋಗಿ ಹೊರರೋಗಿಗಳ ಪಾಲನೆಯು ಉತ್ತಮವಾಗಿದೆ. ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವ ಕುರಿತು ಚರ್ಚೆ ನಡೆಯುತ್ತಿರುವುದಾಗಿ ತಿಳಿಸಿದರು. ಮೂಳೆ ಸಂಬಂಧಿಸಿದ ವೈದ್ಯರು ಪ್ರಸ್ತುತ ಎರಡು ದಿನಕ್ಕೆ ಒಂದು ಬಾರಿ ಬರುತ್ತಿದ್ದು, ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ ಸೇವೆ ಲಭ್ಯವಾಗುವಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳಾದ doctor C A Aravind, nursing superintendent Thippeswamy, Vasanthalakshmi, ಔಷಧ ಉಗ್ರಾಣ ಹಿರಿಯ ಅಧಿಕಾರಿ ವೆಂಕಟೇಶ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಇದ್ದರು.
ಕೊಡವ.
ಅಮ್ಮ, ಎಷ್ಟು ದಿನದಿಂದ ಇದ್ದೀರಾ ಪೇಷಂಟು? ಊಟ ಎಲ್ಲ ಚೆನ್ನಾಗಿ ಕೊಡ್ತಾವ್ರಾ?
ಇರೋ ಇರಪ್ಪ, ಕೊಡವ ಗ್ಲಾಸು ಸಾಂಬಾರಿಗೆ. ತಗೋ, ಕೊಡಪ್ಪ ಗ್ಲಾಸ್.
ಪೇಷಂಟ್ ಮಾತಾಡ್ಸ್ಕೊಡು ಹಂಗೆ ಊಟದ ಬಗ್ಗೆ.
ಕೊಟ್ಬಿಡಪ್ಪ ಅವ್ರು. ಕೊಡಪ್ಪ ಸಾಂಬಾರು.
ಬರಲಿ ಅಷ್ಟೊಂದು ಕಟ್ ಮಾಡು ಸಾಕು.
ಎಲ್ಲನಾ? ಬಿಸಿನೀರು ವ್ಯವಸ್ಥೆ ಎಲ್ಲ ಇದೆಯಾ ಇಲ್ಲಿ?
ಕೊಡ್ತಾರೆ. ಬಾಳೆಹಣ್ಣು, ಮೊಟ್ಟೆ, ಮುದ್ದೆ, ಪಲ್ಯಗಳು, ಅನ್ನ, ಸಾಂಬಾರು ಚೆನ್ನಾಗಿ ಕೊಡ್ತಾರೆ.
ಚೆನ್ನಾಗಿ ಕೊಡ್ತಾಯಿದ್ದಾರಾ?
ಬಿಸಿನೀರು.
ಊಟ ಮಾತ್ರ ಕ್ಲೀನಾಗಿ, ಭಾಗ್ಯಮ್ಮ.
ನಿಮ್ಮ ಹೆಸರು? ಭಾಗ್ಯ.
ಊಟ ಮಾತ್ರ ಕ್ಲೀನಾಗಿ ಕೊಡ್ತಾರೆ.
ಎಷ್ಟು ದಿನ ಆಯಿತು ಅಡ್ಮಿಷನ್ ಆಗಿ?
ನಾಲ್ಕು ದಿವಸ ಆಯಿತು.
ಹೌದಾ? ಡಾಕ್ಟರ್ ಚೆನ್ನಾಗಿ ನೋಡ್ಕೊತಾ ಇದಾರೆ.
ಚೆನ್ನಾಗಿ.
ನಮ್ಮ ವಿಭಾಗ ಮಟ್ಟದಲ್ಲಿರುವಂಥ ಎಲ್ಲ ತಾಲೂಕು ಆಸ್ಪತ್ರೆಗಳು, ಜಿಲ್ಲಾ ಆಸ್ಪತ್ರೆಗಳು ಎಲ್ಲ ಪರಿವೀಕ್ಷಣೆ ಮಾಡ್ತಾ ಇರ್ತೀವಿ. ಕೆಲವು ಕಡೆ ಸರ್ಪ್ರೈಸ್ ವಿಸಿಟ್ ಮಾಡ್ತೀವಿ, ಕೆಲವು ಸಲ ಹೇಳ್ಬಿಟ್ಟು ಬಂದು ಅಕೌಂಟ್ಸು, ಆಡಿಟ್ಸು ಎಲ್ಲ ಮಾಡ್ತೀವಿ.
ಮತ್ತು ಅಟೆಂಡೆನ್ಸ್ ಎಲ್ಲ ಚೆಕ್ ಮಾಡಿ. ಇವತ್ತು ಸರ್ಪ್ರೈಸ್ ವಿಸಿಟ್ ಬಂದಿದ್ದೀವಿ. ಇವತ್ತು ಯಾರಿಗೂ ಹೇಳಿಲ್ಲ ನಾವು. ನೋಡೋಣ ಹೇಗೆ ನಡೀತಾ ಇದೆ ಸಿಸ್ಟಮ್, ಜನಗಳು ಹೇಗೆ ಸ್ಪಂದಿಸ್ತಾ ಇದ್ದಾರೆ, ಏನು ವಿಷಯಗಳಿದೆಯಾ, ಸರ್ಕಾರಕ್ಕೆ ಮತ್ತು ನಮ್ಮ ಜನಗಳಿಗೆ ಅನುಕೂಲ ಆಗೋ ಬಗ್ಗೆ ಏನಾದ್ರು ಸಮಸ್ಯೆಗಳಿದೆಯಾ ಅಂತ ನೋಡ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಪರಿವೀಕ್ಷಣೆ ಮಾಡಿ.
ಹೇಗಿದೆ ಸರ್ ಸ್ಥಿತಿಗತಿ ಬಗ್ಗೆ?
ಅದೇ ಆಸ್ಪತ್ರೆ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಡೆಲಿವರಿಗಳು ಕೂಡ ಸ್ವಲ್ಪ ಕಳೆದ ಇದಕ್ಕಿಂತ ಕಳೆದ ಮಂತ್ ತಿಂಗಳಿಗಿಂತ ಸ್ವಲ್ಪ ಇಂಪ್ರೂವ್ ಆಗಿದೆ. ಹೆರಿಗೆಗಳು ಸುಮಾರು ಅರವತ್ತರಿಂದ ಎಪ್ಪತ್ತು ಹೆರಿಗೆಗಳಾಗಿದೆ. ಈಗ ಒಳರೋಗಿಗಳು ಸ್ವಲ್ಪ ಗಣನೀಯವಾಗಿ ಸ್ವಲ್ಪ ಸಂಖ್ಯೆ ಕಡಿಮೆ ಆಗಿದೆ. ಈಗ ಸೀಸನ್ ಬೇರೆ, ಮಳೆಗಾಲ ಅಂತ ಹೇಳಿದ್ರು ಡಾಕ್ಟರ್. ಅದಕ್ಕೆ ಎಲ್ಲ ಡಾಕ್ಟರ್ಗಳಿಗೂ ನಾನು ಏನೇನು ಡಾಕ್ಟರ್ಗಳು ಎಷ್ಟೆಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಸ್ಪೆಷಾಲಿಟಿ ವರ್ಕ್ ಎಷ್ಟು ಮಾಡಿದ್ದಾರೆ ಅದೆಲ್ಲ ತಗೊಂಡು ಪರಿವೀಕ್ಷಣೆ ಮಾಡಿ ಅವ್ರಿಗೂ ಕೂಡ ಸ್ವಲ್ಪ ತಾಕೀತು ಮಾಡಿ ಜನಗಳಿಗೆ ಉತ್ತಮ ಸೇವೆ ಮಾಡಿ ಆಸ್ಪತ್ರೆ ಸ ಒಂದು ಎಲ್ಲರಿಗೂ ಅನುಕೂಲ ಆಗಬೇಕು ಮತ್ತು ಉಪಯೋಗ ಆಗಬೇಕು ಅಂತ.
ಮತ್ತು ಸ್ವಚ್ಛತೆ ಬಗ್ಗೆ ಮತ್ತು ಆ ಊಟದ್ದು ಎಲ್ಲ ವ್ಯವಸ್ಥೆ ಬಗ್ಗೆ ಯಾವ ಯಾವ ರೀತಿ ಇದೆ?
ಎಲ್ಲ ನೋಡಿದೆ ನಾನು, ಎಲ್ಲ ಅದ್ರ ಬಗ್ಗೆ ಏನು ಕಾಮೆಂಟ್ಸ್ ಇಲ್ಲ. ಸ್ವಚ್ಛತೆ ಎಲ್ಲ ಪರವಾಗಿಲ್ಲ, ನಾನು ನೋಡಿದೆ, ಎಲ್ಲ ರೌಂಡ್ಸ್ ಮಾಡಿದೆ. ವಾರ್ಡ್ ಕೂಡ ಹೋಗಿ ಪೇಷಂಟ್ಗಳು ಕೂಡ ಭೇಟಿ ಮಾಡಿದ್ವಿ, ಮತ್ತು ಕೂಡ ರೆಕಾರ್ಡ್ಸ್ ಕೂಡ ಸಾಮಾನ್ಯ ಏನು ಅಂತ ಇದು ಸಮಾಧಾನ.
ಗ್ರಾಮೀಣ ಪ್ರದೇಶದಿಂದ ಬರುವಂಥ ಹಳ್ಳಿಗಳಿಗೆ ಎಲ್ಲ ರೀತಿ ವ್ಯವಸ್ಥೆ ಇದೆಯಾ?
ಅಲ್ಲ, ಈ ಆಸ್ಪತ್ರೆ ಏನಂದರೆ ಸುತ್ತಮುತ್ತಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಸ್ಪೆಷಾಲಿಟಿ ಸರ್ವಿಸಸ್ ಬೇಕಾದ ಪೇಷಂಟ್, ಮತ್ತು ಮೈನರ್ ಸರ್ಜರಿ, ಮೇಜರ್ ಸರ್ಜರೀಸು, ಹೆರಿಗೆ ಮತ್ತು ಬೇಕಾಗಿರೋ ಮೂಳೆ ಸಂಬಂಧ ಸ್ಪೆಷಾಲಿಟಿ ವರ್ಕು, ಡಾಗ್ ಬೈಟ್ಸ್ ಈ ಥರದ್ದಕ್ಕೆ ಸಾಂಕ್ರಾಮಿಕ ರೋಗಗಳು ಅವನ್ನ ತಡೆಗಟ್ಟಕ್ಕೆ ಅಂತ ನಾವು ಮಾಡಿದ್ವಿ. ಹಾರ್ಟ್ ಹಾರ್ಟ್ ಅದಕ್ಕೆ ಫಿಸಿಷಿಯನ್ ಇರೋದು ಹೆಚ್ಚಿದಾಗಿ ಫಿಸಿಷಿಯನ್ ನೋಡ್ತಾ ಇದ್ದಾರೆ. ನಾನು ನೋಡಿದೆ ಈಗ ಹೆಚ್ಚಿನದಾಗಿ ಫಿಸಿಷಿಯನ್ನು ಹೆಚ್ಚು ರೋಗಿಗಳನ್ನ ನೋಡ್ತಾ ಇದ್ದಾರೆ. ಮೂಳೆ ಡಾಕ್ಟ್ರು ಈಗ ಎರಡು ದಿವಸಕ್ಕೊಂದ್ಸ ವಾರಕ್ಕೆ ಎರಡು ಸಲ ಬರ್ತಾ ಇದ್ದಾರೆ. ಅವರು ಕೂಡ ಸುಮಾರು ಒಂದು ನೂರು ನೂರೈವತ್ತು ಪೇಷಂಟ್ ನೋಡಿದ್ದಾರೆ ತಾಲೂಕಿನಲ್ಲಿ. ಆಮೇಲೆ ಸರ್ಜರಿಗಳು ಸ್ವಲ್ಪ ಕಡಿಮೆ ಆಗಿದೆ, ಸರ್ಜರಿ ಸ್ವಲ್ಪ ಮಾಡಿದ್ದಾರೆ. ಇನ್ನು ಡೆಲಿವರಿ ಕೂಡ ನಾನು ಹೇಳ್ದಂಗೆ ಅರವತ್ತು ಪರವಾಗಿಲ್ಲ,
ವೈದ್ಯಕೀಯರು ಅಥವಾ ಸಿಬ್ಬಂದಿಗಳ ಕೊರತೆ ಏನಾರು ಇದೆಯಾ ಇಲ್ಲಿ?
ಹಾಗೇನು ಕಾಣಲಿಲ್ಲ. ಸ್ವಲ್ಪ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಇದೆ. ಈಗ ಹೊಸದಾಗಿ ರೋಗಿ ಈಗ ಮೊನ್ನೆ ಈಗ ನಾವು ವರ್ಗಾವಣೆ ಆದಾಗ ಕೆಲವು ಸಿಬ್ಬಂದಿಗಳು ಬಂದಿದ್ದಾರೆ, ಕೆಲವು ಮೇಟ್ರನ್ ಬಂದಿದ್ದಾರೆ. ಪರವಾಗಿಲ್ಲ ಅಂತ ನಾನು ಬೇರೆ ಆಸ್ಪತ್ರೆಗಳು ನೋಡಿದಾಗ ಅಂತ ಕಡಿಮೆ ಏನು ಕಾಣಿಸಿಲ್ಲ, ಇದರಲ್ಲಿ ಉತ್ತಮ. ಲಾಕ್ ಓಪನ್ ಮಾಡು.